ಹಾಯ್, ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತಿನ ವಿಷಯದಲ್ಲಿ ನಾನು ನನ್ನ ಟೈಲರಿಂಗ್ ಜರ್ನಿ ಬಗ್ಗೆ ನಿಮಗೊಂದು ಸಣ್ಣ ಪರಿಚಯನ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮಗೆಲ್ಲ ಗೊತ್ತಿರ್ಬೋದು, ಈಗಾಗಲೇ ನಾನು ಟೈಲರಿಂಗ್ ಸಹ ಮಾಡ್ತೀನಿ ಅಂತ ಹೇಳಿಬಿಟ್ಟು. ನಾನು ಕೃಷಿ ಜೊತೆಗೆ ಟೈಲರಿಂಗ್ ಉದ್ಯೋಗನೂ ಸಹ ಮಾಡ್ತೀನಿ. ನಾನು ಟೈಲರಿಂಗ್ನ ಯಾವ ರೀತಿ ಕಲ್ತಿದ್ದು ಅಂದರೆ, ಒಂದು 10 ಡೇಸ್ ಅಷ್ಟೇ ಒಬ್ಬರ ಹತ್ರ 10 ರುಪೀಸ್ಗೆ ಕಲಿಯೋಕ್ಕೆ ಹೋಗಿದ್ದು ನಾನು. 10 ರುಪೀಸ್ಗೆ ನಾನು ಅವ್ರ ಜೊತೆ ಕಲಿಯುವಾಗ ಅವರು ನನಗೆ ಕೈಯಲ್ಲಿ ಹೇಗೆ ಸ್ಟಿಚ್ ಮಾಡೋದು, ಒಂದು ಸೂಜಿನ ಹಿಡ್ಕೊಂಡು ಅದರಲ್ಲಿ ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳ್ಕೊಟ್ರು. ನನಗೆ ಮಿಷಿನ್ ಸಹ ತುಣಿಯೋದಕ್ಕೆ ಬರ್ತಾ ಇರಲಿಲ್ಲ. ಆಗ ನನಗೆ ಅವರು ಸೂಜಿಯಿಂದ ಕಲಿಯೋದಕ್ಕೆ ಶಶಿಕಲಾ ಅಂತ ಅವರು ತುಂಬ ಚೆನ್ನಾಗಿ ನನಗೆ ಹೇಳ್ಕೊಟ್ರು. 10 ಡೇಸ್ ನಾನು ಅವ್ರ ಹತ್ರ ಕಲಿತೆ. ಆಮೇಲೆ ನಾನು ಸೆಕೆಂಡ್ ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು. ಆಮೇಲೆ ನಾನು ಟೈಲರಿಂಗ್ನ ಅವ್ರ ಹತ್ರ ಕಲಿಯೋಕ್ಕೆ ಹೋಗಲಿಲ್ಲ. ಆಗ ತುಂಬಾ ಗ್ಯಾಪ್ ಆಯಿತು. ಆಗ ನಾನು ಏನು ಮಾಡಿದೆ ಅಂದರೆ, ನನಗೆ ಪಾಪು ಆಯಿತು, ಅವಳು ಸ್ವಲ್ಪ ದೊಡ್ಡವಳಾಗಲಿ ಅಂತ ಸುಮ್ಮನೆ ಆದೆ. ಹಾಗಾಗಿ ನನಗೆ ಟೈಲರಿಂಗ್ ಬಗ್ಗೆ ಕಲ್ತಿದ್ದು ಸಹ ಮರೆತು ಹೋಗುವ ಸಂದರ್ಭ ಬಂದಿತ್ತು. ಆಗ ನನಗೆ ನಮ್ಮ ಮನೆಯವರು ಒಂದು ಟೈಲರ್ ಮಿಷನ್ನ ತಂದುಕೊಟ್ಟಿದ್ರು, ಉಷಾ ಅಂತ ಹೇಳಿಬಿಟ್ಟು. ಏನು ಕರೆಂಟೇನು ಅಡ್ಜಸ್ಟ್ ಮಾಡ್ಕೊಳ್ಳೋದಲ್ಲ, ಬಟ್ ಕಾಲಿಂದನೇ ತುಣಿಯೋ ಅಂಥದ್ದು. ನನಗೆ ಫಾಸ್ಟಾಗಿ ಟೈಲರಿಂಗೆಲ್ಲ ಮಾಡೋಕ್ಕೆ ಬರಲ್ಲ. ಹಾಗೆ ಒಂದು 2 ದಿನ ನಾನು ಆ ಮಿಷನ್ನ ತುಣಿದ್ಬಿಟ್ಟು ಅಭ್ಯಾಸ ಮಾಡಿಕೊಂಡೆ. ಆಮೇಲೆ ಅವರು ಒಂದು ನೋಟ್ಸಲ್ಲಿ ಬರ್ಸಿದ್ರು ನಮಗೆ. ಅಂದರೆ ನಾನು 10 ಡೇಸ್ ಹೋಗಿದ್ನಲ್ಲ, ಆಗ ಅವರು ನನಗೆ ಒಂದು ನೋಟ್ಸಲ್ಲಿ ಬರ್ಸಿದ್ರು ಹೇಗೆ ಮಾಡಬೇಕು ಟೈಲರಿಂಗ್ ಅಂತ ಹೇಳಿಬಿಟ್ಟು. ಆ ನೋಟ್ ಇಟ್ಕೊಂಡಿದ್ದೆ, ಅದನ್ನು ನಾನು ಓಪನ್ ಮಾಡಿಬಿಟ್ಟು ನೋಡೋಣ, ನಾನೇ ಟ್ರೈ ಮಾಡೋಣ ಅಂದ್ಕೊಂಡು ಟ್ರೈ ಮಾಡಿದೆ. ಕೆಲವೊಂದು ಬಂತು, ಕೆಲವೊಂದು ಬರಲಿಲ್ಲ. ಇನ್ನೇನು ಮಾಡೋದಪ್ಪ, ಈ ಥರ ಆಯ್ತಲ್ಲ ಅಂದ್ಕೊಂಡೆ. ಆಗ ನನಗೆ ಐಡಿಯಾ ಬಂದಿದ್ದು ಯೂಟ್ಯೂಬ್ ಚಾನಲ್. ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಅದರಲ್ಲಿ ವೀಡಿಯೋಸ್ಗಳನ್ನು ನೋಡ್ತಾ ಹೋದೆ. ದಿನ ನೋಡಿದ್ದನ್ನೇ ನೋಡ್ತಾ ಇದ್ದೆ, ಏಕೆಂದರೆ ನನಗೆ ಅದು ಕ್ಲೀನಾಗಿ ತಲೆಗೆ ಹೋಗ್ಬೇಕಿತ್ತಲ್ವ. ಹಾಗಾಗಿ ನಾನು ಅದನ್ನು ನೋಡ್ತಾ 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 ಕೆಲವೊಂದು ವೇಸ್ಟ್ ಬ್ಲೌಸ್ಗಳನ್ನು ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ತುಂಬ ಬ್ಲೌಸ್ ಪೀಸ್ನ ನಾನು ವೇಸ್ಟ್ ಮಾಡಿದೆ. ಯಾಕೆ ಅಂದರೆ ನನಗೆ ಅದು ಗೊತ್ತಾಗ್ತಿರಲಿಲ್ಲ ಹೇಗೆ ಕಟ್ ಮಾಡಬೇಕು, ಹೇಗೆ ಅಳತೆ ಹಿಡ್ಕೋಬೇಕು, ಯಾವ ರೀತಿ ಟೇಪ್ನಲ್ಲಿ ಅಳಿಬೇಕು, ಎಲ್ಲಿ ಮಾರ್ಕ್ ಹಾಕಬೇಕು ಅನ್ನೋದು ನನಗೆ ಏನು ಐಡಿಯಾನೇ ಇರಲಿಲ್ಲ. ಏಕೆಂದರೆ ನಾನು ಅವ್ರ ಹತ್ರ ಸೂಜಿಯಿಂದ ಕಲ್ತಿದ್ದು, ಮಿಷನ್ ಮೇಲೆ ಕೂತು ನಾನು ಕಲ್ತಿರಲಿಲ್ಲ. ಹಾಗಾಗಿ ಯೂಟ್ಯೂಬ್ ಚಾನಲಲ್ಲಿ ಕೆಲವೊಂದು ಟೈಲರಿಂಗ್ ಮಾಹಿತಿಗಳನ್ನು ಕೊಡೋರಿದ್ದರು. ಅದನ್ನು ನಾನು ನೋಡಿಬಿಟ್ಟು ಅದರಲ್ಲಿ ನಾನು ತಿಳ್ಕೊಳ್ತಾ ಬಂದೆ. ಹಾಗಾಗಿ ಹಂತ ಹಂತವಾಗಿಯೇ ಸ್ವಲ್ಪನೇ ನೋಡ್ತಾ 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 ನಾನೇ ಕಟ್ ಮಾಡಿಬಿಟ್ಟು ಕೆಲವೊಂದು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದೆ. ಅದರಲ್ಲಿ ಕೆಲವೊಂದು ಚೆನ್ನಾಗಾಯಿತು, ಕೆಲವೊಂದು ಚೆನ್ನಾಗಾಗಲಿಲ್ಲ. ಮತ್ತು ಏನು ಮಾಡಿದೆ ಅಂದರೆ ನಮ್ಮ ಅಮ್ಮಗೆ ಮತ್ತು ನಮ್ಮ ಅತ್ತೆಯವ್ರಿಗೆ ನಾನು ಬ್ಲೌಸ್ಗಳನ್ನು ಸ್ಟಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕಟ್ ಮಾಡಿಬಿಟ್ಟು ಕೆಲವೊಂದು ಬ್ಲೌಸ್ಗಳು ಹಾಳಾಗ್ತಾ ಬಂತು. ಆಮೇಲೆ ಅದು ಸರಿ ಆಯಿತು. ಆಮೇಲೆ ನನಗೆ ನಾನೇ ಬ್ಲೌಸ್ನ ಸ್ಟಿಚ್ ಮಾಡಿಕೊಂಡೆ. ಅದು ಸಹ ಫಸ್ಟ್ ಸರಿ ಸ್ವಲ್ಪ ನೆಕ್ಕೆಲ್ಲ ಅಷ್ಟು ರೌಂಡ್ ಶೇಪಾಗಿ ಎಲ್ಲ ಬರ್ತಾ ಇರಲಿಲ್ಲ. ಆಮೇಲೆ ಚೆನ್ನಾಗಾಯಿತು. ನನಗೇನೆ ಖುಷಿ ಆಯಿತು, ಅಯ್ಯೋ ಇಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ ಅಂತ. ನಾನು ಕೇವಲ 150 ರೂಪಾಯಿಗೆ ಟೈಲರಿಂಗ್ ಕಲ್ತಿದ್ದು. ಇವಾಗ ನೀವು ಹೋಗಿ ಟೈಲರಿಂಗ್ ಕಲಿತೀನಿ ಅಂದರೆ 10,000 12,000 ಹೇಳ್ತಾರೆ. ಆಮೇಲೆ ಒಂದು ಬ್ಲೌಸನ್ನು ಹೇಳ್ಕೊಡೋಕ್ಕೆ ನಿಮಗೆ ಒಂದು ವರ್ಷ ತಗೊಳ್ತಾರೆ. ಅದನ್ನು ಒಂದು ಬ್ಲೌಸ್ನ ಈ ರೀತಿ ಹೊಲೀರಿ, ಹೀಗೆ ಹೊಲೀರಿ. ಕೆಲವೊಂದು ಕಡೆ ಎಲ್ಲ 3 ತಿಂಗಳು ಅಂತ ಹೇಳ್ತಾರೆ. 3 ತಿಂಗಳಿಗೆ ಹೋಗಿ ನಾವು ಕಲ್ತರೆ ಅಲ್ಲಿ ಎಷ್ಟೋ ಜನ ಇದ್ದಾರೆ, ನಮ್ಮೂರಲ್ಲೇ ಇದ್ದಾರೆ. ಒಂದು ವರ್ಷ 2 ವರ್ಷ ಕಲ್ತವ್ರಿಗೆ ಸಹ ಕ್ಲೀನಾಗಿ ಟೈಲರಿಂಗ್ ಬರಲ್ಲ. ಅದಕ್ಕೆ ನಾನು ಹೇಳೋದು, ಅಲ್ಲಿ ಇಲ್ಲಿ ಹೋಗಿಬಿಟ್ಟು ಕಲಿಯೋದ್ಕಿಂತ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಬಿಟ್ಟು ಅದರಲ್ಲಿ ಟೈಲರಿಂಗ್ನ ಪದೇ ಪದೇ ನೀವು ಒಂದು ವೀಡಿಯೋನ ಒಂದು 10 ಸತಿ ನೋಡಿ, ಆಗ ನಿಮ್ಮ ತಲೆಗೆ ಕ್ಲೀನಾಗಿ ಹೋಗುತ್ತೆ. ಹೇಗೆ ಬಟ್ಟೆ ಕಟ್ ಮಾಡೋದು, ಯಾವ ರೀತಿ ಟೇಪಲ್ಲಿ ಮಾರ್ಕ್ ಹಾಕೊಳ್ಳೋದು ಎಲ್ಲದು ಚೆನ್ನಾಗಿ ಹೇಳ್ಕೊಡ್ತಾರೆ. ಆಗ ನೀವು ಕಲ್ತ್ಕೋಬೋದು. ಹಾಗೆ ನಿಮಗೆ ಯಾರಿಗಾದ್ರೂ ಟೈಲರಿಂಗ್ ಮಾಡುವ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ಟೈಲರಿಂಗ್ ಬಗ್ಗೆ ನಾನು ಹೇಗೆ ಕಲ್ತಿದ್ದೀನಿ ಆ ಟೈಪಲ್ಲಿ ನಿಮಗೆ ಟೈಲರಿಂಗ್ ಮಾಡೋದನ್ನು ಹೇಳ್ಕೊಡ್ತೀನಿ. ನಾನು ಆವಾಗವಾಗ ನಾನು ಸ್ಟಿಚ್ ಮಾಡಿದಂತಹ ಬ್ಲೌಸ್ಗಳನ್ನು ಸಹ ಹಾಕ್ತಾ ಇರ್ತೀನಿ. ಆವಾಗ ಅದರಲ್ಲಿ ಸಹ ನನ್ನ ಬ್ಲೌಸ್ಗಳು ಹೇಗಿದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ನಾನು ಯಾವ ರೀತಿ ಪೀಸ್ನ ಕಟ್ ಮಾಡಬೇಕು, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು, ಈ ರೀತಿ ಎಲ್ಲ ಒಂದೊಂದು ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ನಿಮಗೆ ಯಾರಿಗಾದರೂ ಟೈಲರಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ದುಡ್ಡನ್ನು ವೇಸ್ಟ್ ಮಾಡೋ ಬದಲು ನನ್ನ ಅನಿಸಿಕೆ ಪ್ರಕಾರ ನೀವು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ. ತುಂಬ ಜನ ಟೈಲರಿಂಗ್ ಬಗ್ಗೆ ಹೇಳ್ಕೊಡ್ತಾರೆ. ಹಾಗೆ ಯಾವ ನೆಕ್ ಬೇಕು ಅದನ್ನು ಸಹ ನಿಮಗೆ ಹೇಳ್ಕೊಡ್ತಾರೆ, ಯಾವ ರೀತಿ ಕಟ್ ಮಾಡಬೇಕು ಅಂತ ಎಲ್ಲ ಹೇಳ್ಕೊಡ್ತಾರೆ. ನೀವು ಒಂದು ಸರಿ ಮಿಷನ್ ಮೇಲೆ ಕೂತ್ಬಿಟ್ಟು ಬ್ಲೌಸ್ನ ಕ್ಲೀನಾಗಿ ಸ್ಟಿಚ್ ಮಾಡೋದು ಅಥವಾ ಹೊಲಿಯೋದು ಕಲಿತ್ರೆ, ಆಮೇಲೆ ಅದನ್ನು ಕಟ್ ಮಾಡೋದು ಕಲ್ತುಬಿಟ್ರೆ ತನ್ನಗೆ ತಾನೇ ಡಿಸೈನ್ಸ್ ಎಲ್ಲ ಬರ್ತಾ ಹೋಗುತ್ತೆ, ಐಡಿಯಾಸು ಬರುತ್ತೆ. ಮೇಯ್ನ್ ಏನಂದರೆ ನಿಮಗೆ ಕಟ್ ಮಾಡೋದು ಬರಬೇಕು. ಕಟ್ ಮಾಡೋದು ಬಂತು ಅಂದರೆ ನಿಮಗೆ ಅರ್ಧ ಭಾಗ ಟೈಲರಿಂಗ್ ಕಲ್ತ ಹಾಗೆ. ಹಾಗೆಯೇ ಅದಕ್ಕೆ ಸ್ಟಿಚಿಂಗ್ ಮಾಡೋದು, ಮಿಷನ್ ತುಣಿಯೋದು, ಸ್ಟಿಚಿಂಗ್ ಮಾಡೋದು ಕಲ್ತ್ಕೊಂಡ್ರೆ 75% ಬಂತು ಅಂತ. ಲಾಸ್ಟ್ ಹೆಮ್ಮಿಂಗ್ ಮಾಡಿ ಉಕ್ಸ್ ಹಾಕಿಬಿಟ್ರೆ ಅದು ಪರ್ಫೆಕ್ಟ್ ಆಯಿತು ಅಂತ ನನ್ನ ಅನಿಸಿಕೆ. ನಾನು ಇವಾಗ ತುಂಬ ಜನಕ್ಕೆ ಸ್ಯಾರಿ ಕುಚ್ಚು ಹಾಕ್ತೀನಿ. ಸ್ಯಾರಿ ಕುಚ್ಚು ಅಂತೂ ನಾನು ಯಾರ ಹತ್ರನೂ ಹೋಗಿ ಕಲ್ತಿಲ್ಲ, ಯೂಟ್ಯೂಬ್ ಚಾನಲ್ನ ನೋಡಿಬಿಟ್ಟೆ ನಾನು ಕಲ್ತಿದ್ದು. 1 ರೂಪಾಯಿನೂ ಅದಕ್ಕಾಗಿ ನಾನು ವೇಸ್ಟ್ ಮಾಡಲಿಲ್ಲ. ಆ ಸ್ಯಾರಿ ಬ್ಲೌಸ್ಗೋಸ್ಕರ ನಾನು ಒಂದು 150 ರುಪೀಸಲ್ಲಿ ನಾನು ಕಲ್ತಿದ್ದು. ಡೈಲಿ ನನಗೆ 10 ರೂಪಾಯಿ ತೊಗೊಳ್ಳೋರು. 150 ರುಪೀಸ್ಗೆ ನನ್ನ ಟೈಲರಿಂಗ್ ಕ್ಲಾಸ್ ಮುಗ್ದಿತ್ತು. ಆಮೇಲೆ ನಾನು ಯೂಟ್ಯೂಬ್ ಚಾನಲಿಂದನೇ ಕಲ್ತ್ಕೊಂಡಿದ್ದು. ಯಾರೇ ಕಲಿಯೋರಿದ್ದರು ತುಂಬ ಜನ ಯೂಟ್ಯೂಬ್ ಚಾನಲಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ. ಹಾಗೆ ನಾನು ಈಸಿ ಮೆಥಡಲ್ಲಿ ಹೇಗೆ ಕಲಿತೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ಹೊರಗಡೆ ಎಲ್ಲ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ರೆ ಒಂದು ಬ್ಲೌಸ್ಗೆ 400 ರೂಪಾಯಿ ತಗೊಳ್ತಾರೆ. ಆದರೆ ನಾನು ಮಾತ್ರ ಹಾಗೆ ಮಾಡಲ್ಲ, ಇಲ್ಲಿ 275 ರುಪೀಸ್ ತಗೊಳ್ತೀನಿ. ನನಗೆ ಟೈಮ್ ಪಾಸ್ಗೋಸ್ಕರ ನನಗೆ ಬೋರ್ ಆಗಲ್ಲ, ಆರಾಮಾಗಿರ್ಬೇಕಾದ್ರೇ. ಅಥವಾ ನಾನೇನು ಶಾಪೆಲ್ಲ ಇಟ್ಕೊಂಡಿಲ್ಲ, ಮನೆಯಲ್ಲೇ ಯಾರಾದರೂ ತಂದು ಕೊಟ್ಟರೆ ನಾನು ಇಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿಕೊಡ್ತೀನಿ. ಹಾಗೆ ನನ್ನ ಬ್ಲೌಸ್ಗೆ ನನಗೆ ನಾನೇ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನನಗೆ ತುಂಬಾ ಸಹಾಯವಾಗಿದೆ. ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಹಾಕಿ ಯಾವ ರೀತಿ ಬ್ಲೌಸ್ನ ಸ್ಟಿಚ್ ಮಾಡೋದು ಅಥವಾ ಕಟಿಂಗ್ ಮಾಡೋದು ನಿಮ್ಗೆ ಯಾರಿಗಾದರೂ ಬೇಕು, ಕಲಿಬೇಕು ಅಂತ ಅನಿಸಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಟೈಲರಿಂಗ್ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಓಕೆ, ನನ್ನ video ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನನ್ನ ವಿಡಿಯೋಗಳು ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ಹಾಗೆ ನನ್ನ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ಓಕೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. Okay, bye.